ಆಲೂಗಡ್ಡೆ ಬಜ್ಜಿ, ಬಿಸಿ ಬಿಸಿ ಬಜ್ಜಿ. ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ಈವ್ನಿಂಗ್ ಟೈಮಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಆರು ಗಂಟೆ ಆಗ್ತಾಯಿದೆ. ನಾನು ಆಫೀಸಿಂದ ಬಂದುಬಿಟ್ಟು ಇವಾಗ ಬಜ್ಜಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಳೆ ಕೂಡ ಬರ್ತಾ ಇದೆ, ಒಂಥರ ಚೆನ್ನಾಗಿದೆ ವೆದರು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಈ ಥರ ಏನಾದರೂ ಎಣ್ಣೆಲಿ ಕರ್ಕೊಡೋದು ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ ಅವರು. ಸ್ವೀಟೆಲ್ಲ ಇಷ್ಟಪಡಲ್ಲ. ಅದಕ್ಕೆ ಸುಮಾರು ದಿವಸ ಆಗಿತ್ತು ಒಂದು ಬಜ್ಜಿ ಮಾಡೋಣ ಅಂತ ಅಂದುಕೊಂಡೆ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಾನಿಲ್ಲಿ ಒಂದೇ ಆಲೂಗಡ್ಡೆ ತೊಗೊಂಡಿದ್ದೀನಿ. ದೊಡ್ಡ ಸೈಜಿನ ಒಂದು ಆಲೂಗಡ್ಡೆನ ಸಿಪ್ಪೆ ತೆಕ್ಕೊಂಬಿಟ್ಟು ತೆಳುವಾಗಿ ಅದನ್ನು ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ಬಜ್ಜಿ ಬಜ್ಜ.
ಅಂತ ಎಂತ
ಇಲ್ಲ ಇಲ್ಲ, ನೋ ನೋ.
ಮಾಡೋದಿದ್ರೆ ಸ್ವಲ್ಪ ಪೇಷನ್ಸ್ ಇತ್ತು.
ಸರಿ, ನಿಂತ್ಕೊಳ್ಳೆ ಒಂದು ನಿಮಿಷ.
ನಿಂತ್ಕೊಂಬುದು ಯಾವಾಗ ನಿಂತ್ಕೊಂಡೆ ನೋಡಿ ನಾನು ಇಡೀ ದಿನ ಡ್ಯಾನ್ಸ್ ಮಾಡ್ತೇನೆ ಇರ್ತದೆ.
ಆಶೆ ನೆಲ ಗಿಲ ಏನಾದ್ರು ಮುರಿದೋದ್ರೆ ನೀನೇ ಕಾರಣ ಮೊದಲೇ ಹೇಳ್ತಿದ್ದೆ.
ನೀ ಖಾರ ಖಾರ.
ಎಷ್ಟು ಸಖತ್ತ ಬಂತು ನೋಡಿ.
ಹ್ಞೂ, ಚಲೋ.
ಅದು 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 ಅದು.
ಕಷಾಯದ ಜೊತೆಗೆ ಬಿಸಿ ಬಿಸಿ ಬಜ್ಜಿ.
ಆರು ಗಂಟೆ.
ನಾ ಬರಕರೆ ಐದು ಗಂಟೆ ಇದೆ.
ಹ್ಞೂ, ಮತ್ತು ಐದು ಗಂಟೆಗೆ.
ಅಲ್ಲ, ನಾ ಬರಕರೆ ಐದೂವರೆ.
Okay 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 okay.
ಇವಾಗ ಕಷಾಯ ಕುಡಿಯೋ ಟೈಮ್. ಈಗ ಮಕ್ಕಳು ಬಜ್ಜಿ ತುಂಬ ಚೆನ್ನಾಗಾಗಿದೆ ಅಂತ ಹೇಳ್ತಾ ಇದ್ರು. ಸಾಸ್ ಜೊತೆಗೆ ಚೆನ್ನಾಗಿರ್ತಿತ್ತು, ಸಾಸ್ ಕೂಡ ಖಾಲಿಯಾಗೋಗಿತ್ತು. ನಾನು ಸ್ಟಾರ್ ಫ್ರೂಟ್ ಸಾಸಿವೆ ಮಾಡಿರೋದನ್ನು ತೋರಿಸಿದ್ದೆ. ಕೆಲವೊಬ್ಬರು ರೆಸಿಪಿನ ಶೇರ್ ಮಾಡಿ ಅಂತ ಹೇಳಿದ್ರಿ. ಇವತ್ತಿನ ವ್ಲಾಗಲ್ಲಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ ಇದು. ಮೊದಲು ಸ್ಟಾರ್ ಫ್ರೂಟನ್ನು ಕ್ಲೀನಾಗಿ ತೊಳ್ಕೊಂಬಿಟ್ಟು ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಇರುತ್ತೆ. ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇವಾಗ ಇದನ್ನು ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳ್ತೀನಿ. ಅದು ಸ್ಟಾರ್ ಥರನೇ ಕಾಣಿಸುತ್ತೆ ನೋಡೋದಕ್ಕೆ, ಅದಕ್ಕೋಸ್ಕರ ಅದಕ್ಕೆ ಸ್ಟಾರ್ ಫ್ರೂಟ್ ಅಂತ ಹೇಳ್ತಾರೆ. ನಮ್ಮ ಕಡೆ ಎಲ್ಲ ಕರ್ಮದ್ಲಕಾಯಿ, ಕರ್ಬೀರ್ಕಾಯಿ ಅಂತೆಲ್ಲ ಹೇಳ್ತಾರೆ. ಇದರ ಸಿರಪ್ ಅಂತೂ ಸಖತ್ತಾಗಿರುತ್ತೆ. ಕೋಲ್ಡ್ ವೆದರಿಗೆ, ಕೋಲ್ಡ್ ಎಲ್ಲ ಆದರೆ, ಕಫ ಎಲ್ಲ ಆದರೆ ಇದರ ಸಿರಪ್ ಮಾಡ್ಕೊಂಡು ತಗೊಂಡ್ರೆ ಬೇಗನೆ ಕಡಿಮೆ ಆಗುತ್ತೆ. ಆಲ್ರೆಡಿ ಅದನ್ನ ನಾನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ, ಅಮ್ಮ ಮಾಡಿರುವಂಥದ್ದನ್ನ. ಅದನ್ನು ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇವಾಗ ಅದರ ಸೀಸನ್ ಆಗಿರೋದ್ರಿಂದ ನೀವು ಕೂಡ ತಂದು ಮಾಡಿಟ್ಕೋಬೋದು. ತುಂಬ ದಿನಗಳ ಕಾಲ ಅದನ್ನ ಸ್ಟೋರ್ ಮಾಡಿ ಇಟ್ಕೋಬೋದು. ನಾನಿವಾಗ ಡೈರೆಕ್ಟಾಗಿಯೇ ಪಾತ್ರೆಗೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಈ ರೀತಿ ಕಟ್ ಮಾಡೋದಕ್ಕೆ ಹೋಗಬೇಡಿ, ನನಗೆ ಅಭ್ಯಾಸ ಇರೋದ್ರಿಂದ ನಾನು ಕೈಯಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹೆಚ್ಚಾಗಿ ನಾನು ಚಾಪಿಂಗ್ ಬೋರ್ಡ್ ತೊಗೊಳ್ಳೋ ಬದಲು ಕೈಯಲ್ಲೇ ಈ ರೀತಿ ಕಟ್ ಮಾಡೋದು ಜಾಸ್ತಿ, ಅದಕ್ಕೆ ಅಭ್ಯಾಸ ಆಗೋಗಿದೆ ನನಗೆ. ನಾನಿಲ್ಲಿ ಮೂರು ಕರ್ಮದ್ಲಕಾಯಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ಟಾರ್ ಫ್ರೂಟ್ ಕಟ್ ಮಾಡ್ಕೊಂಡಿದ್ದೀನಲ್ವ, ಅದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪನ್ನು ಹಾಕ್ತಾ ಇದ್ದೀನಿ. ಹಾಗೆ ಬೆಲ್ಲ ಹಾಕ್ತಾ ಇದ್ದೀನಿ. ಎರಡು ಚಮಚದಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಉಪ್ಪನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕಾಗತ್ತೆ ಈ ಥರ ಅಚ್ಚಿನ ಬೆಲ್ಲ ಬಳಸ್ತಾ ಇದ್ದರೆ, ಯಾಕೆಂದರೆ ಅದು ಉಪ್ಪು ಉಪ್ಪಿರುತ್ತೆ, ಅದಕ್ಕೋಸ್ಕರ. ಈಗ ನೀರು ಹಾಕಿ ಇದನ್ನ ಬೇಯಿಸ್ಕೊಂಬಿಟ್ರೆ ಆಯಿತು. ಈಗ ಸ್ಟಾರ್ ಫ್ರೂಟ್ ಸಾಸಿವೆ ಮಾಡೋದಕ್ಕೆ ಅಂತೇಳಿ ಮಿಕ್ಸಿ ಜಾರಲ್ಲಿ ನಾನಿಲ್ಲಿ ಸಾಸಿವೆ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚದಷ್ಟು ಸಾಸಿವೆ ಕಾಳು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಇಂಗು ಹಾಕ್ಕೊಳ್ತೀನಿ, ಒಂದು ಕಾಲು ಚಮಚದಷ್ಟು ಇಂಗು. ಹಾಗೆ ಅರಿಶಿನ ಪುಡಿ ಅರ್ಧ ಚಮಚದಷ್ಟು. ಹಾಗೆ ಸಾಸಿವೆಗೆ ಎರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಖಾರಕ್ಕನುಗುಣವಾಗಿ ಹಾಕ್ಕೋಬೋದು. ಹಾಗೆ ಸ್ವಲ್ಪ ಕಾಯಿ ತುರಿ. ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಸಾಸಿವೆಗೆ ನೋಡಿ ಚೆನ್ನಾಗಿ ಬೇಯ್ತಾ ಇದೆ ಇಲ್ಲಿ. ಇದು ಸ್ಟಾರ್ ಫ್ರೂಟ್ ಬೇಗ ಬೆಂದ್ಬಿಡತ್ತೆ ಈ ಕರ್ಮದ್ಲಕಾಯಿ, ಜಾಸ್ತಿ ಟೈಮ್ ಬೇಡ ಇದು ಬೇಯೋದಕ್ಕೆ. ಇವಾಗ ಇದು ಬೆಂದಿದ್ದಾಯಿತು. ರುಬ್ಕೊಂಡಿರೋ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ಳೋಣ. ಮಿಕ್ಸಿ ಜಾರಲ್ಲಿ ಸಾಸಿವೆ ಮಾಡೋದಕ್ಕೆ ಅಂತೇಳಿ ಸಾಸಿವೆ, ನಂತರ ಹಸಿಮೆಣಸಿನ್ಕಾಯಿ, ಇಂಗು ಎಲ್ಲ ಹಾಕ್ಕೊಂಡಿದ್ನಲ್ಲ ಅರಿಶಿನ ಪುಡಿ ಎಲ್ಲ, ಅದನ್ನು ಈಗ ರುಬ್ಕೊಳ್ತೀನಿ. ಈಗ ಗ್ಯಾಸ್ ಸ್ಟವ್ ಉರಿ ತೆಕ್ಕೊಂಡಿದ್ದೀನಿ. ಈ ನುಣ್ಣಗೆ ರುಬ್ಕೊಂಡಿರೋದನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ.
ಈಗ ಸಾಸಿವೆ ರೆಡಿಯಾಗಿದೆ. ಕೊನೆಯಲ್ಲಿ ಇದಕ್ಕೆ ಎರಡು ಸೌಟಷ್ಟು ಮೊಸರನ್ನ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ರುಚಿಕರವಾದಂಥ ಕರ್ಮದ್ಲಕಾಯಿ ಸಾಸಿವೆ ರೆಡಿ ಊಟಕ್ಕೆ. ಹಸ್ಬೆಂಡ್ಗೆ ಅಂತ ಮಾಡಿಸಿರುವಂಥ ಚೈನ್ ಇದು. ಈ ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ತುಂಬ ಗಟ್ಟಿ ಬರುತ್ತೆ, ಹಾಳಾಗಲ್ಲ, ಬೇಗ ಕಟ್ಟಾಗೋದು ಈ ಥರ ಎಲ್ಲ ಆಗಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಈ ಡಿಸೈನಲ್ಲಿ ಮಾಡಿಸಿದ್ದೀವಿ. ಹಾಗೆ ಗಣೇಶನ ಲೊಕೇಟ್ ಕೂಡ ಇಡ್ಸಿದ್ದೀವಿ. ನಮ್ಮ ಕುಲದೇವರು ಕೂಡ ಗಣೇಶ. ಗಣೇಶನ ಲೊಕೇಟೆಲ್ಲ ಇಟ್ಟರೆ ಚೆನ್ನಾಗಿರುತ್ತೆ ಅಂತಂದರು ಅವರು. ಸರಿ ಅಂತ ಇಡ್ಸ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಲೊಕೇಟ್ ಅಂತ. ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಯಾರಿಗಾದರೂ ಚೈನ್ ಮಾಡಿಸೋರಿಗೆ ಯಾವ ಥರ ಡಿಸೈನ್ ಮಾಡಿಸೋದು ಅಂತ ನೋಡ್ತಾ ಇರ್ತಾರಲ್ವ, ಅದಕ್ಕೋಸ್ಕರ ಹೆಲ್ಪ್ ಆಗತ್ತೆ ಅಂತೇಳಿ ಇದನ್ನ ನಿಮ್ಮ ಜೊತೆಗೆ ಶೇರ್ ಮಾಡಿದೆ. ನಾವು ಎಷ್ಟೊಂದು ಚೈನ್ ಡಿಸೈನ್ ಎಲ್ಲ ನೋಡಿಬಿಟ್ಟು ಆಮೇಲೆ ಇದನ್ನ ಸೆಲೆಕ್ಟ್ ಮಾಡಿದ್ವಿ. ಒಂಥರ ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ಮತ್ತು ಬೇಗ ಕಟ್ಟೆಲ್ಲ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ, ಜಾಸ್ತಿ ಬಾಳಿಕೆ ಬರುತ್ತೆ ಅಂತ ಹೇಳಿದ್ರು. ನಮ್ಮ ಊರವ್ರ ಹತ್ರನೇ ನಾವು ಮಾಡಿಸಿರೋದು ಇದನ್ನ. ಇವತ್ತಿನ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.